ಸ್ನೇಹಿತರೆ, ಮಂಜುನಾಥ್ GK, VM TV ಸಂಪಾದಕರು. ಸ್ನೇಹಿತರೆ, ನಾವು ಈಗ ನೋಡ್ತಾ ಇದ್ದಂಗೆ ಪ್ರತಿಯೊಂದು ಹಂತದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮವಾಗಿ ಬೆಳವಣಿಗೆ ಕಾಣ್ತಾ ಇರುವ ರಾಜಕಾರಣಿಗಳು ಜೊತೆಗೆ ಅವರಿರುವಂಥ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇರುವಂಥ ಜಿಲ್ಲೆಗಳು ಮತ್ತು ತಾಲೂಕುಗಳು ಅಭಿವೃದ್ಧಿ ಆಗ್ತಾ ಇದೆ. ಅದ್ರ ಜೊತೆಗೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಯಾಕೆ ಜಿಲ್ಲೆ ಆಗ್ತಾ ಇಲ್ಲ ಅನ್ನೋದು ಜನರ ಒಂದು ಧ್ವನಿಯಾಗಿ ಕಾಡ್ತಾ ಇದೆ. ಯಾಕೆ ಈ ಮಟ್ಟದಲ್ಲಿ ಕಾಡ್ತಾ ಇದೆ, ಜಿಲ್ಲೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಸೂಕ್ತವಾದ ಉದಾಹರಣೆಗಳು ಸಿಗ್ತಾ ಇಲ್ಲ, ರಾಜಕಾರಣಿಗಳನ್ನು ಸಿಗ್ತಾ ಇಲ್ಲ, ಲೀಡರ್ಗಳ ಕಡೆಯಿಂದ ಸಿಗ್ತಾ ಇಲ್ಲ. ಆದರೆ ಇದಕ್ಕೇ ಆದಂಥ ಒಂದು ಜನರು, ಅಂದರೆ ಹೋರಾಟಗಾರರಾಗಲಿ, ಪೂಜ್ಯರಾಗಲಿ ಸುಮಾರು ಅವರ ಕೈಲಾದಂಥ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಆ ಪ್ರಯತ್ನ ಇನ್ನೂ ಅದು ಕೈಗೂಡಿಲ್ಲ. ಸೊ ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೈಗೂಡಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಬೇಗ ಜಮಖಂಡಿ ಜಿಲ್ಲೆ ಆಗಬೇಕು, ಆಮೇಲೆ ಇಲ್ಲಿರುವಂಥ ವಾತಾವರಣ ಬದಲಾಗಬೇಕು, ಜನಗಳ ಎಷ್ಟು ತೊಂದರೆಗೀಡಾಗ್ತಾ ಇದ್ದಾರೆ, ಇದ್ರ ಹಿಂದೆ ಏನು ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕಂದರೆ ಜಮಖಂಡಿ ಅನ್ನೋದು ಇಲ್ಲಿ ಜಮಖಂಡಿ ಜಿಲ್ಲೆ ಅತ್ಯಂತ ರಾಜಕಾರಣಿಗಳು ಸೃಷ್ಟಿಯಾಗಿರುವಂಥ ಇದು ತಾಲೂಕು, ಮತ್ತು ಅತ್ಯುನ್ನತ ಇತಿಹಾಸವುಳ್ಳಂಥ ಊರಿದು. ಇಂಥ ಊರಿಗೆ ಇವತ್ತು ಜಿಲ್ಲೆ ಆಗೋಕೆ ಘೋಷಣೆ ಇಲ್ಲ ಅನ್ನೋದಕ್ಕೆ ಯಾಕಿದು ಇಷ್ಟೊಂದು ವೈಯಕ್ತಿಕವಾಗಿ ಕಾಡ್ತಾ ಇದೆ ಅನ್ನೋದು ಅದ್ರ ಕುರಿತಾಗಿ ಇವತ್ತು ಏನು ಜಮಖಂಡಿ ರಮಾನಿವಾಸ ಐಬಿಯಲ್ಲಿ ಒಂದು ಅದರ ಕುರಿತಾಗಿ ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿ ಎಷ್ಟು ಅರ್ಥಗರ್ಭಿತ ಆಗಿತ್ತಂದರೆ, ಅದು ನಾವು ಯಾಕಪ್ಪ ಈ ಮಟ್ಟದಲ್ಲಿದೆ, ಯಾಕಪ್ಪ ನಾವು ಇನ್ನೂ ಇಲ್ಲಿದ್ದೀವಿ ಅನ್ನೋದು ಒಂದು ತುಂಬ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋ ಜೊತೆಗೆ ಅವ್ರು ಏನೆಲ್ಲ ಮಾತಾಡಿದ್ರು, ಇನ್ನೇನು ಅವ್ರಿಗೆ ಸಹಕಾರ ಬೇಕು, ಯಾರೆಲ್ಲ ಸಹಕಾರ ಮಾಡಬೇಕು ಅನ್ನೋದ್ರ ಜೊತೆಗೆ ಆಮೇಲೆ ಪೂಜ್ಯರು, ಆಮೇಲೆ ಎಲ್ಲ ಮಠಾಧೀಶರು, ರಾಜಕಾರಣಿಗಳು, ಹಿಂದಿರೋ ರಾಜಕಾರಣಿಗಳು, ಇನ್ನು ಬರುವಂಥ ರಾಜಕಾರಣಿಗಳಿಗೆ ಎಷ್ಟು ಒಂದು ಒಂದು ಸಹಕಾರ ಆಗಿ ನಿಲ್ಲಬೇಕು ಅನ್ನೋದು ಕುರಿತಾಗಿ ಮಾತಾಡೋ, ಆಮೇಲೆ ಎಷ್ಟು ಅತ್ಯವಶ್ಯಕತೆ ಇದೆ ಜಿಲ್ಲೆ ಆಗಬೇಕು ಅನ್ನೋದಕ್ಕೆ ಇನ್ನೂ ಹೆಚ್ಚಿನಾಗಿ ಅವರನ್ನು ಮಾಹಿತಿ ಕೇಳೋಣ. ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ. ಸರ್ ನಮಸ್ತೆ. ಸರ್, ಈಗ ಪತ್ರಿಕಾಗೋಷ್ಠಿ ಮಾಡಿದ್ರಿ, ಎಷ್ಟರ ಮಟ್ಟದಲ್ಲಿ ನಿಮ್ಮ ವೈಯಕ್ತಿಕವಾಗಿ ಮುಂದುವರಿಬಹುದು ಅಂತ ಹೇಳಿ ಸರ್?
ಜಮಖಂಡಿ ಜಿಲ್ಲೆ ಆಗ್ಬೇಕಂತ ಹೇಳಿ 70 ದಶಕದಿಂದ ಅನೇಕ ಹೋರಾಟಗಳು ನಡೆದು ಬಂದಿದ್ದು, ಅತ್ಯಂತ ಪರಿಣಾಮಕಾರಿ ಹೋರಾಟಗಳನ್ನು ಆದರೂ ಇದುವರೆಗೆ ಬಂದಂಥ ರಾಜ್ಯದ ಎಲ್ಲ ಸರ್ಕಾರಗಳು ಜಮಖಂಡಿಯ ಜನರಿಗೆ ಅನ್ಯಾಯ ಮಾಡ್ತಾ ಬಂದಿದ್ದು, ಈ ಸಾರಿ ಬಜೆಟ್ನಲ್ಲಿ ಆದರೂ ಸಹ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದಾರೆ, ಹೊಸ ಜಿಲ್ಲೆಗಳ ಪ್ರಸ್ತಾವ ಬಜೆಟ್ನಲ್ಲಿ ಇದ್ದಿದ್ದು ಹೊಸ ಜಿಲ್ಲೆಗಳನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳ್ಯಾರ. ಆ ಭರವಸೆ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ನಾಳೆ ಬಜೆಟ್ ಅಧಿವೇಶನದಲ್ಲಿ ಜಮಖಂಡಿ ಜಿಲ್ಲೆ ಮತ್ತು ಸಾವಳಗಿಯನ್ನು ತಾಲೂಕಾಗಿ ಘೋಷಣೆ ಮಾಡಿ 10,000 ಕೋಟಿ ರೂಪಾಯಿ ಜಮಖಂಡಿಯ ಅಭಿವೃದ್ಧಿಗಾಗಿ ಮೀಸಲಿಡಬೇಕಂತ ಆಗ್ರಹ ಮಾಡ್ತೇವೆ. ಒಂದು ವೇಳೆ ಈ ಸಾರಿನೂ ನಮಗೆ ನಿರಾಶೆ ಆದ್ರೆ ಎಲ್ಲ ಪರಮ ಪೂಜ್ಯರ, ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಎಲ್ಲ ರಾಜಕಾರಣಿಗಳನ್ನು, ಎಲ್ಲ ಪಕ್ಷದ ನಾಯಕರನ್ನು ಕರೆದುಕೊಂಡು ಅತ್ಯಂತ ಪರಿಣಾಮಕಾರಿಯಾಗಿ ಹೋರಾಟ ಮಾಡೇ ಮಾಡ್ತೀವಿ. ಈ ಬಾರಿ ನಾವು ಬಿಡಂಗಿಲ್ಲ. ಜಮಖಂಡಿಗೆ ಮತ್ತೆ ಮತ್ತೆ ಅನ್ಯಾಯ ಆಗುವಂಥದ್ದು ನಾವು ಯಾವಾಗೂ ಸಹಿಸ್ಕೊಳ್ಳಂಗಿಲ್ಲ ಅಂತೇಳಿ ಈ ಮೂಲಕ ನಾ ತಿಳಿಸ್ತೇನೆ.
ಸರ್, ಈಗ ರಾಜಕಾರಣಿಗಳು ಯಾಕೆ ಹಿಂದೇಟ್ ಹಾಕ್ತಾ ಇದಾರೆ ಅಂತ ಹೇಳಿ?
ಹಿಂದಿನ ರಾಜಕಾರಣಿಗಳು ಏನು ಮಾಡಿದ್ರು ಮಾಡಿದ್ರು, ಜಮಖಂಡಿ ಜಿಲ್ಲೆ ಮಾಡೋಕ್ಕ ಅವರು ಇಚ್ಛಾಶಕ್ತಿ ತೋರಿಸ್ಲಿಲ್ಲ. ಈಗ ಈ ಭಾಗದಲ್ಲಿ ಸುತ್ತಮುತ್ತಲಿನಲ್ಲಿ ಹಾಗೂ ಜಮಖಂಡಿ ಶಾಸಕರಾದಂಥವ್ರು ಎಲ್ಲರಿಗೂ ಈಗ ಕನಸೈತಿ, ಜಮಖಂಡಿ ಜಿಲ್ಲೆ ಆಗಿ ಘೋಷಣೆ ಆಗಲೇಬೇಕಂತೇಳಿ ಅವ್ರ ಕನಸು ಐತಿ. ಆದ ಕಾರಣ ಈ ಎಲ್ಲ ಸುತ್ತಮುತ್ತಲಿನ ಎಲ್ಲ ಶಾಸಕರಿಗೂ ನಾವು ಹೋಗಿ ವಿನಂತಿ ಮಾಡಿಕೊಂಡಿದ್ದೀವಿ, ನಾಳೆ ವಿಧಾನಮಂಡಲ ಅಧಿವೇಶನ ಒಳಗೆ ಅತ್ಯಂತ ಪರಿಣಾಮಕಾರಿಯಾಗಿ ಜಮಖಂಡಿ ಜಿಲ್ಲೆಯ ಪರವಾಗಿ ತಾವು ಧ್ವನಿ ಎತ್ತಬೇಕು ಅಂತ ಹೇಳಿ ಮತ್ತು ಹೊರಗೂ ಧ್ವನಿ ಎತ್ತಬೇಕಂತ ಹೇಳಿ ನಾವು ಅವರನ್ನು ವಿನಂತಿ ಮಾಡಿಕೊಂಡಿದ್ದೀವಿ. ಅವರು ಧ್ವನಿ ಎತ್ತೇ ಎತ್ತಾರ, ಜಮಖಂಡಿ ಜಿಲ್ಲೆ ಮಾಡೋಕೆ ಅತ್ಯಂತ ಪ್ರಯತ್ನ ಮಾಡ್ತಾರತ್ತಕ್ಕೆ ಈ ಹೊಸ ಎಲ್ಲ ಪ್ರತಿನಿಧಿಗಳ ಮ್ಯಾಗ ನಮಗೆ ಭರವಸೆ ಐತಿ. ಆ ಭರವಸೆಯನ್ನ ಅವರು ಈಡೇರಿಸ್ತಾರಂತ ನಮ್ಮೆಲ್ಲರ ನಂಬಿಕೆ ಐತಿ.
ಈಗ ನೀವು ಸಾರ್ವಜನಿಕರಾಗಿ ಧ್ವನಿ ಎತ್ತಾ ಇದ್ದೀರಿ ಸರ್, ಇದೇ ರೀತಿಯಾದಂಥ ಹಿಂದುಳಿದ ರಾಜಕಾರಣಿಗಳು, ಆಮೇಲೆ ಹಿಂದೆ MLA ಆಗಿರುವಂಥವ್ರು ಇದ್ದಾರೆ ಜಮಖಂಡಿಯಲ್ಲಿ, ತುಂಬ ಬಹುದೊಡ್ಡ ರಾಜಕಾರಣಿಗಳು ಇದ್ದಾರೆ, ದೇಶ ತಿರುಗಿ ನೋಡುವಂಥದ್ದು. ಅವ್ರ ಕಡೆಯಿಂದ ಏನಾದರೂ ನೀವು ಹೆಚ್ಚಿನ ಮಟ್ಟದಲ್ಲಿ ಪ್ರತಿಕ್ರಿಯೆ ತಗುವಂಥದ್ದು ಏನಾದರೂ ಆಗಿದೆ ಸರ್? ಈಗ
ಈಗ ನೋಡ್ರಿ, ನಾವು ಅವ್ರಿಗೆ ಹೇಳೋಕ್ಕಿಂತ ಮೊದಲಾಗಿ ಯಾರೋ ಹೋಗಿ ಅವರಿಗೆ ವಿನಂತಿ ಮಾಡ್ಕೊಂಡ್ಮ್ಯಾಗ ಹೋರಾಟ ಮಾಡೋದಲ್ಲ. ಸಾಕಷ್ಟು ಅವರೆಲ್ಲ ಹಿರಿಯ ರಾಜಕಾರಣಿಗಳದಾರ. ಜನರ ನಾಡಿ ಮಿಡಿತವನ್ನ, ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಜನರ ಸಲುವಾಗಿ ಅವರು ಹೊರಗೆ ಬಂದು ಹೋರಾಟ ಮಾಡಬೇಕಾಗಿದ್ದು ಅವ್ರ ಕರ್ತವ್ಯ. ಹಾಗೆ ಮಾಡಬೇಕತ್ತಕ್ಕೆ ನಾ ಅವ್ರಿಗೆ ವಿನಂತಿ ಮಾಡ್ಕೋತಿದ್ದೀನಿ. ಎಲ್ಲೇ ಈ ಹೋರಾಟ ಮಾಡೋದ್ರಿಂದ ನಿಮ್ಮ ರಾಜಕಾರಣದಾಗ ರಾಜಕೀಯ ಭವಿಷ್ಯಕ್ಕೆ ಯಾವುದೋ ಮೂಲಿ ಒಳಗೆ ಒಂದು ಪೆಟ್ಟು ಬೀಳ್ತೈತೆ ಅಂತ ಹೇಳಿ ಹಿಂಜರಿಲಾರ್ದನೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಜಮಖಂಡಿಯ ಜನರ 70 ದಶಕಗಳ ಕನಸನ್ನು ನನಸು ಮಾಡೋ ಸಲುವಾಗಿ ತಮ್ಮೆಲ್ಲ ಸ್ವ ಹಿತಾಸಕ್ತಿ ಮರೆತು ಸಾರ್ವಜನಿಕವಾಗಿ ನಿಂದಿರ್ಬೇಕಂತಕ್ಕೆ ಅವರಿಗೆ ನಾವೆಲ್ಲ ಸಾರ್ವಜನಿಕರು ಆಗ್ರಹ ಮಾಡ್ತೀವಿ.
ಓಕೆ, ಖಂಡಿತ ನೀವೇನು ಮಾತಾಡ್ತೀರಿ ಸರ್?
ನೀವು
ಹೇಳ್.
ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ರಕ್ಷಣಾ ವೇದಿಕೆ ಪರ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮಿಂದ ಜಮಖಂಡಿ ಜಿಲ್ಲೆ ಆಗಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಜನ ಸೇರಬೇಕು ಜಿಲ್ಲೆ ಆಗಕ್ಕೆ, ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಕೊಡ್ಬೇಕು ಅನ್ನೋದು ಸರ್ ತಮ್ಮ ಅಭಿಪ್ರಾಯ?
ಸರ್, ಈಗ ಜನರಂತೂ ಅಭಿಪ್ರಾಯ ಜಮಖಂಡಿ ಜಿಲ್ಲೆ ಆಗ್ಬೇಕಂತೇಳಿ ಬಹುದಿನಗಳ ಕನಸು ಐತ್ರಿ. ಈ ಅಧಿವೇಶನದಾಗ ಜಮಖಂಡಿ ಜಿಲ್ಲೆ ಆಗಲೇಬೇಕು. ಆ ಮಟ್ಟದೊಳಗೆ ನಮ್ಮ ರಾಜಕಾರಣಿಗಳು ಎಲ್ಲರೂ ಜಮಖಂಡಿ ಪರವಾಗಿ ದನಿ ಎತ್ತಬೇಕು. ಇಲ್ಲಾಂದ್ರೆ ಜಮಖಂಡಿ ಜನತೆ ಎಲ್ಲರೂ ಸೇರಿ ಉಗ್ರವಾದ ಹೋರಾಟ ಅಂತೂ ಮಾಡೋದು ಖಚಿತ. ಜಮಖಂಡಿ ಜಿಲ್ಲೆ ಆಗುತ್ತನ ಅಂತೂ ಇದು ಹೋರಾಟ ನಿಲ್ಲೋದಿಲ್ಲ ರೀ. ಜಮಖಂಡಿ ಜಿಲ್ಲೆ ಆಗಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾದ ಬೆಂಬಲ ನಾವು ಕೊಡ್ತೀವಿ ರೀ.
ಖಂಡಿತವಾಗ್ಲೂ ನೋಡಿದ್ರಲ್ಲ ವೀಕ್ಷಕರೇ, ಯಾಕೆ ಇಷ್ಟರ ಮಟ್ಟಿಗೆ ಜನನನ್ನು ಆಳುವಂಥ ರಾಜಕಾರಣಿಗಳಿಗೆ ಜಿಲ್ಲೆ ಮಾಡುವಂಥ ಒಂದು ದೊಡ್ಡ ವಿಚಾರ ಅಲ್ಲ. ಆಗಲೇ ಹೇಳ್ದಂಗೆ ಅವರು ಇವರು ಜನ ಆಳ್ತಾ ಇದ್ದಾರೆ, ಜನರು ಬರ್ತಾ ಇದ್ದಾರೆ. ಆಮೇಲೆ ಯಾವುದು ಪಕ್ಷಪಾತ ಇಲ್ಲ, ಯಾರು ಪಕ್ಷಕ್ಕೋಸ್ಕರ ಭಯ ಪಡಬೇಡ್ರಿ, ಧರ್ಮಕ್ಕೋಸ್ಕರ ಭಯ ಪಡಬೇಡ್ರಿ. ನೋಡ್ರಿ, ನಾವು ಇರೋ ವಾಸಸ್ಥಳ ನಮ್ಮ ಜಿಲ್ಲೆ ದೊಡ್ಡದಾಗಿದ್ರೆ ನಾವೆಲ್ಲ ರೀತಿನಾಗಿ ಬೆಳಿಬೋದು ಅನ್ನೋದು ನಮ್ಮ ಅನಿಸಿಕೆ. ಮುಂದಿನ ಮಟ್ಟದಲ್ಲಿ ಯಾವ ರೀತಿಯಾದಂಥ ಹೋರಾಟ ಮಾಡ್ತಾರೆ, ಆಮೇಲೆ ಸಂಪೂರ್ಣವಾಗಿ ನಮ್ಮ ಮಾಧ್ಯಮದ ಕಡೆಯಿಂದ ಹಲವಾರು ನಾವು ಸಹಕಾರ ನೀಡ್ತೀವಿ ಅಂತ ಹೇಳ್ತೀವಿ. ಸ್ನೇಹಿತರೆ ನಮಸ್ಕಾರ. ನಿಮ್ಮ ಸಂಪಾದಕ ಮಂಜುನಾಥ್ GK. ಧನ್ಯವಾದಗಳು.